ಧರ್ಮಸ್ಥಳದಲ್ಲಿ ಐದನೇ ದಿನವೂ ಶೋಧ ಕಾರ್ಯ. ಒಂಬತ್ತು ಮತ್ತು ಹತ್ತನೇ ಪಾಯಿಂಟ್ನಲ್ಲಿ ಇವತ್ತು ಉತ್ಖನನ. ರೋಚಕ ಘಟ್ಟ ತಲುಪಿದ ಅಸ್ಥಿ ಪಂಜರ ರಹಸ್ಯ. ಹತ್ತು ವರ್ಷ ಜೈಲೋ ಜೀವಾವಧಿ ಶಿಕ್ಷೆಯೋ? ರೇಪ್ ಕೇಸ್ ಅಪರಾಧಿ ಪ್ರಜ್ವಲ್ ರೇವಣ್ಣಗೆ ಢವಢವ. ಕೋರ್ಟ್ನಿಂದ ಶಿಕ್ಷೆ ಪ್ರಕಟಕ್ಕೆ ಕೌಂಟ್ ಡೌನ್. ಪರಂ ನೇತೃತ್ವದಲ್ಲಿ ಇಂದು ದಲಿತ ನಾಯಕರ ಸಭೆ. ಮಂತ್ರಿಗಳು, ಶಾಸಕರಿಗೆ ಗೃಹ ಸಚಿವರ ಆಹ್ವಾನ. ದಲಿತ ಸಿಎಂ ಚರ್ಚೆ ಬೆನ್ನಲ್ಲೇ ಮೀಟಿಂಗ್ ನಿಗದಿ. ಭಾರತಕ್ಕೆ ಟ್ರಂಪ್ ತೆರಿಗೆ ದಿಢೀರ್ ಮುಂದೂಡಿಕೆ. ಆಗಸ್ಟ್ ಒಂದರ ಬದಲು ಏಳಕ್ಕೆ ಇಪ್ಪತ್ತೈದರಷ್ಟು ತೆರಿಗೆ ಜಾರಿ. ಪಾಕಿಸ್ತಾನಕ್ಕೆ ಶೇಕಡ ಹತ್ತೊಂಬತ್ತರಷ್ಟು ಸುಂಕ. ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರಕಟ. ಶಾರುಖ್, ರಾಣಿ ಮುಖರ್ಜಿಗೆ ಅತ್ಯುತ್ತಮ ನಟ ನಟಿ ಪ್ರಶಸ್ತಿ. ಕಂದೇಲು ಅತ್ಯುತ್ತಮ ಕನ್ನಡದ ಚಲನಚಿತ್ರ.